ಭಗವಂತ ಮನಸ್ಸಿಗೆ ತುಂಬಿಕೊಳ್ಬೇಕು. ಮನೇಲಿ ಚಂದ ಕಟ್ತೀವಿ ಬಿಡ್ರಿ, ಒಳ್ಳೆ ಫೋಟೋ ಇಡ್ತೀವಿ. ಮೊದಲೆಲ್ಲ ದೇವ್ರ ಗೂಡು ಅಂತ ಇರ್ತಿತ್ತು, ಒಂದ್ ದೀಪ ಹಚ್ಚಿಟ್ಬಿಟ್ರೆ ಎಲ್ಲಾ ದೇವ್ರನ್ನೂ ಅಲ್ಲೇ ನೋಡ್ತಿದ್ರೆ, ಆ ಫೋಟೋನೂ ಇಲ್ಲ ಏನಿಲ್ಲ. ಸಂಜೆ ಆಯ್ತು ಅಂದ್ರೆ ಸಗಣಿ ಕಲಸಿಟ್ಟು ಅದ್ರ ಮೇಲೆ ದೀಪ ಹಚ್ಚಿದ್ರೆ ಎಲ್ಲ ನನ್ನ ಕುಲದೇವತೆ ಕುಲದೇವರು ಎಲ್ಲ ಅಲ್ಲೇ. ಈಗ ಮನೆ ಕಟ್ಟಿಸಿದ್ರೆ ಹೊಸದು ದೇವ್ರ ಮನೆ ಕಟ್ಟಿಸ್ತಾರೆ, ತುಂಬಾ ಚೆನ್ನಾಗಿ ದೇವ್ರ ಮನೆ ಕಟ್ಟಿಸ್ತಾರೆ. ಯಾಕೆ ದೇವ್ರ ಮನೆ ಕಟ್ಟಿಸ್ತಾರೆ ಅಂದ್ರೆ ಬಂದು ನೆಂಟೆಲ್ಲಂಗೆ ಕರ್ಕೊಂಡೋಗಿ ತೋರ್ಸೋಕೆ, ಹೆಂಗ್ ಕಟ್ಸಿವ್ ನೋಡ್ರಿ, ಬಾಗ್ಲೇ ಮೂರ್ ಲಕ್ಷ, ಟೈಲ್ಸೇ ಆರು ಲಕ್ಷ, ಅಯ್ಯೋ ಇದೊಂದು ದೇವ್ರ ಮನೆಗೆ ಹದಿಮೂರು ಲಕ್ಷ ಆಯ್ತು ಅಂತ. ಒಳಗ್ ಕುಂತರು ದೇವ್ರಂತಾನೆ ನೀನೇ ಕೂತ್ಕೊಬಿಡವ ಹೊಂಟೋಯ್ತಿನ ತೆಗಿ, ನೀನೇನ್ ಬಂದ್ ಬಂದು ಎಲ್ಲ ಕರ್ಕೊಂಬಂದು ಯಾರು ಕಟ್ಟಿಸ್ಬಾರ್ದು ಅರಮನೆ ಕಟ್ಸಿದಿ ಅಂತ ಆಡ್ತಿದ್ದೀನಿ. ನೋಡಿ, ಆಲೋಚನೆ ಮಾಡ್ಬೇಕು ನಾವು. ನಾವು ಮಾಡೋ ದೇವರ ಸೇವೆ ಅವನು ಮೆಚ್ಚಲಿ ಅಂತ ಮಾಡ್ಬೇಕು, ಇಲ್ಲಿ ಯಾರೋ ಮೆಚ್ಚಲಿ ಅಂತ ಮಾಡೋಕ್ ಆಗೋದಿಲ್ಲ, ತಪ್ಪಾಗ್ತದ ಅದು. ಕಾರಣ, ನನ್ನ ಮನೋದೇವತೆ ಮೆಚ್ಚಬೇಕು ನನ್ನನ್ನ. ಈ ಜಗತ್ತಿನ ಜನ ಮೆಚ್ಚಿಬಿಡ್ತಾರ? ನಾವೆಷ್ಟೇ ಒಳ್ಳೇದ್ ಮಾಡಿದ್ರು ಬೈತಾರೆ, ಎಷ್ಟೇ ಕೆಟ್ಟದ್ ಮಾಡಿದ್ರು ಜೈ ಅನ್ನೋಕ್ಕೂ ರೆಡಿ ಅವ್ರೆ. ನಿಮಗೆ ಗೊತ್ತಾ? ನೋಡಿ, ಕೆಲವು ದೊಡ್ಡ ರೌಡಿ ಅವನು ಎಲ್ರಿಗೂ ಹೊಡೀತಾನೆ, ಲಾಂಗ್ ಹಿಡ್ಕೊಂಡು ಓಡಾಡ್ತಾನೆ, ಅವನ ಅಣ್ಣ ಅಂತ ಕರೀತಾರೆ. ಯಾಕೆ ಭಯ, ನಮ್ಗೆಲ್ಲಿ ಹೊಡೆದ್ಬಿಟ್ಟಲ್ವ ಅಂತ ಸೇಫ್ಟಿಗೆ. ಕೆಲವರು ಹಣ ಜಾಸ್ತಿ ಸಂಪಾದನೆ ಮಾಡಿದ್ರೆ ಅವ್ರನ್ನ ಹಣ ಸಾಹುಕಾರ್ರೆ ಗುರುಗಳೇ ಅಂತ ಕರೀತಾರೆ, ಯಾಕೆ ಅವನ ಹತ್ರ ಹಣ ಇದೆ ಅಂತ. ಈ ಬೈಕ್ ಕೊಡೋ ಬೆಲೆ ಆ ರೌಡಿ ಜೈಲ್ಗೆ ಹೋಯ್ತಲೆ ಹೊಂಟೋಯ್ತದೆ, ಹಣಕ್ಕೆ ಕೊಡೋ ಬೆಲೆ ಅವನ ಪಾಪರ್ ಚೀಟಿ ತಗೊಂಡಾಗ ಹೊಂಟೋಯ್ತದೆ. ಆದ್ರೆ ಪ್ರೀತಿ ಕೊಡೋ ಬೆಲೆ ಅದಿಲ್ಲ, ಅದು ಬಹಳ ಮುಖ್ಯ. ಹಾಗೆ ಭಗವಂತಂಗೆ ನಾವು ಕೊಡಬೇಕಿರೋದು ಭಯದ ಬೆಲೆ ಅಲ್ಲ, ಪ್ರೀತಿಯ ಬೆಲೆ. ಈಗ ಶ್ರಾವಣ ಶನಿವಾರ ಪ್ರಾರಂಭ ಆಗ್ತಾ ಇದೆ, ಶನೈಶ್ವರ ಕತೆ ಎಲ್ಲ ಕಡೆ ನಡೀತದೆ. ಕೆಲವರು ಕಲಾವಿದರು ಇಡೀ ರಾತ್ರಿ ಎಲ್ಲ ಆಡ್ತಾರೆ, ಕೆಲವರು ಒಂದು ಮೂರು ಗಂಟೆಗಳ ಕಾಲ ಆಡ್ತಾರೆ. ನಾವೆಲ್ಲ ಒಂದು ಮೂರು ಗಂಟೆ ನಾಲ್ಕು ಗಂಟೆ ಅಷ್ಟೇ ಆಡ್ಲಿಕ್ಕೆ ಸಾಧ್ಯ, ಅಷ್ಟೇ ಆಡೋದು. ಅದು ನಾವು ಮಾಡ್ಕೊಂಡ್ ಕಟ್ಪಾಡಿ, ಯಾರೇನು ನಮ್ಗೆ ಹೇಳಿಲ್ಲ ಅಥವಾ ನಾವು ಇದೇ ಸರಿ ಅಂತಲ ವಾದನೂ ಮಾಡಲ್ಲ. ಆದ್ರೆ ಸಮಸ್ಯೆ ಏನು ಅಂದ್ರೆ, ಶನೈಶ್ವರನ್ ಕತೆ ಕೇಳೋಕ್ ಜನ ಬರುವುದಿಲ್ಲ. ಯಾಕೆ ಬರುವುದಿಲ್ಲ ಅಂದ್ರೆ, ಜನರಲ್ಲಿ ಒಂದು ತಪ್ಪು ಕಲ್ಪನೆಯನ್ನ ಎಲ್ಲ ಸೇರ್ಕೊಂಡ್ ಬಿತ್ತುಬಿಟ್ಟವ್ರೆ. ಬಿತ್ತನೆ ಶನಿಮಹಾತ್ಮನ್ ಕತೆ ಕೇಳೋಕೆ ಯಾರು ಹೋದ್ರೆ ಶುರು ಮಾಡಿದಾಗ ಕೂತ್ಕೊಂಡ್ಬಿಟ್ರೆ ಮುಗಿಯೋ ತನಕ ಮನೆಗೆ ಬರಂಗಿಲ್ಲ. ನೀವೇನಾದ್ರೂ ಮಧ್ಯ ಬಂದ್ಬಿಟ್ರೆ ಶನಿದೇವರು ನಿಮ್ಮ ಸುಟ್ಟಿ ಭಸ್ಮ ಮಾಡ್ಬಿಡ್ತಾನೆ ಅಂತ ಎದುರಿಸ್ಬಿಟ್ಟವ್ರೆ. ಅದಕ್ಕೆ ನಮ್ಮ ಅಕ್ಕ ತಂಗಿರೆಲ್ಲ ನೀನು ಬೇಡ, ನಿನ್ ಕತು ಬೇಡ, ನಿನ್ ಸವಾಸವೇ ಬೇಡ ಅಂತ ಮನೇಲಿ ಮನೆ ಕತ್ತಾರ.
ನಾವು ಮೂರ್ಖರಂಗೆ ಯೋಚನೆ ಮಾಡೋದು ಸ್ವಲ್ಪ ಇನ್ಮೇಲಾರ ಕಮ್ಮಿ ಮಾಡ್ಕೋಬೇಕು. ನೋಡಿ, ಕತೆ ಮಾಡೋರ್ಗೆ ಹಣ ಕೊಟ್ಟಿರ್ತಾರೆ, ನಾನು ಕತೆ ಮಾಡ್ತೀನಿ, ನನಗೆ ಹಣ ಕೊಟ್ಟವ್ರೆ, ರಾತ್ರಿ ಎಲ್ಲ ಮಾಡಪ್ಪ ಅಂದ್ರೆ ನಾ ಮಾಡ್ದೆ ಅಪ್ಪ. ಕತೆ ಮಾಡಿಸು ಕುಟುಂಬದವನು ನಡೀ ರಾತ್ರಿ ಕೇಳ್ತೀನಿ ಅಂತ ಅವನ ಹರಕೆ ಮಾಡ್ಕೊಂಡು ಅವನು ಕೇಳ್ತಾನಪ್ಪ. ಆದ್ರೆ ಏನೋ ಭಗವಂತನ ದರ್ಶನ ಮಾಡೋಕ್ ಬಂದು ಭಕ್ತರು ನಾ ಕಟಾಕ್ತೀನಿ ಅಂದ್ರೆ ಅವ್ರು ಹೆಂಗ್ ಕೂತ್ಕೊಳ್ಳೋಕ್ ಸಾಧ್ಯ? ಕೆಲವ್ರಿಗೆ ಆರೋಗ್ಯ ಇಲ್ಲ, ಕೆಲವ್ರಿಗೆ ಕೂತ್ಕೊಳ್ಳೋ ಶಕ್ತಿ ಇಲ್ಲ ಪಾಪ. ಹತ್ತು ನಿಮಿಷ ಆಗ್ಲಿ, ಇಪ್ಪತ್ತು ನಿಮಿಷ ಆಗ್ಲಿ, ಒಂದೇ ಗಂಟೆ ಆಗ್ಲಿ ಕೂತ್ಕೊಳ್ರಿ, ಏನಾಗುದಿಲ್ಲ. ನಿಮ್ಗೆ ಆಗ್ಲಿಲ್ವಾ ಮೇಲೆ ಕೆದ್ದು ಕೈ ಮುಗಿದು, ಅಪ್ಪ ನನ್ನ ಕೈಲಿ ಶಕ್ತಿ ಇಲ್ಲ ಕಣಪ್ಪ ಅಂತ ಎರಡು ಅಕ್ಷತೆ ಅವನ ಪಾದಕ್ಕೆ ಹಾಕ್ಬಿಟ್ಟು ಮನೆಗೆ ಹೋಗ್ರಿ. ಇದ್ರ ಮೇಲೂ ಶನಿದೇವ್ರು ನಿಮ್ಗೆ ತೊಂದರೆ ಕೊಟ್ರೆ ನಂಗೆ ಒಂದು ಫೋನ್ ಮಾಡ್ರಿ, ನಾ ಕೇಳ್ತೀನಿ, ಯಾಕಪ್ಪ ಹಂಗೆ ತೊಂದರೆ ಕೊಟ್ಟೆ ಅವ್ರಿಗೆ, ನೀನು ಕೊಡುವೆ ಶಕ್ತಿ, ಕೊಡುವೆ ಕೂತ್ಕೊಳ್ಳುವಂತ ಶಕ್ತಿ. ಅದಕ್ಕೆ ಈ ತಪ್ಪು ತಿಳ್ಕೊಂಡೆ ತಿಳ್ಕೊಂಡೆ ಶನಿದೇವ್ರ ಕತೆಗೆ ಜನ ಬರ್ದಂಗೆ ಮಾಡಾಕ್ಬಿಟ್ರು ಎಲ್ಲರೂ ಸೇರ್ಕೊಂಡು. ಅದಕ್ಕೆ ದಯಮಾಡಿ ಯಾರು ಅಕ್ಕಪಕ್ಕದ ಮೇಲೆ ಸ್ವಾಮಿ ಕತೆ ಮಾಡ್ಸಿದ್ರೆ ಹೋಗ್ರಿ, ಒಂದ್ ಗಂಟೆ ಯಾರು ಕೂತಿದ್ ಬನ್ನಿ, ಏನೂ ಆಗುದಿಲ್ಲ. ಅಲ್ಲ, ಪೂರ್ತಿ ಬರೋದು ತಪ್ಪು, ಬರದೇ ಇರೋದೇ ತಪ್ಪಲ್ವಾ? ಭಗವಂತ ಅನ್ಕೊಳ್ಳಲ್ವಾ? ಕೊನೆ ಪಕ್ಷ ನನ್ನ ಭಕ್ತ ಒಂದ್ ಗಂಟೆ ಯಾರು ಕೂತಿದ್ದ ಅಂತ ಅವನಿಗೆ ಸಂತೋಷ ಆಗತ್ತಾ ಬಿಲ್ವಾ? ಅದಕ್ಕೆ ನಾವು ಮಿಥ್ಯಗಳನ್ನ ಬಿಟ್ಟು ಸತ್ಯದಿಂದ ನೋಡಿ, ದೇವರಿಲ್ಲ ಅಂತ ವಾದ ಮಾಡೋದಲ್ಲ, ದೇವ್ರಿದ್ದಾನೆ ಅಂತ ವಾದ ಮಾಡಿ ಯಾರನ್ನು ಮೆಚ್ಚೋಕ್ ನಾನು ನಿಂತಿಲ್ಲ. ಅದು ಅವ್ರವ್ರ ನಂಬಿಕೆ. ಮೂಢನಂಬಿಕೆ ದೂರ ಇಡಿ. ಭಗವಂತ ದುಡ್ತನ್ ಮನೆ ಕೊಡುವುದಿಲ್ಲ, ಕೈ ಮುಗಿಬೇಕು, ಮನ್ಸಲ್ಲಿ ದೃಢತೆ ತಾಳ್ಬೇಕು. ನಿಜವಾಗ್ಲೂ ನಾವೇ ದುಡಿಬೇಕು ಕಣವ, ನಾವೇ ದುಡಿಬೇಕು. ನೀವು ಎಲ್ಲಮ್ಮ, ಆದಿಶಕ್ತಿ, ಶನಿಮಾತ್ಮ, ಮುನೇಶ್ವರ ಎಲ್ಲಾ ದೇವಸ್ಥಾನಕ್ಕೆ ಹೋದ್ರು ಸಂಘಕ್ಕೆ ಕಟ್ಟು ದುಡ್ಡ ಗಂಡನೇ ಕೊಡ್ಬೇಕು, ನೀವೇ ಕಟ್ಬೇಕು. ಈಗಲೇ ಹೇಳ್ತೀನಿ, ದೇವಸ್ಥಾನಕ್ಕೆ ಹೋಗ್ತೀನಿ ಎಲ್ಲಮ್ಮ ಕೊಡ್ತಾಳೆ ಅಂದ್ರೆ ಕೊಡುಕಾದ ತಾಯಿ. ಅದಕ್ಕೆ ಬಸವಣ್ಣವ್ರು ಹೇಳಿದ್ರು ಕಾಯಕವೇ ಕೈಲಾಸ ಅಂತ. ಭಗವಂತ ಅನ್ನೋದೊಂದು ದೃಢತೆಗೆ, ನಂಬಿಕೆಗೆ ಬೇಕು. ಕಾಯಕ ನಾವೇ ಮಾಡಬೇಕು, ದುಡಿಮೆಯೇ ದೈವ ಅಂತ ದೊಡ್ಡವರು ಹೇಳ್ತಾರೆ. ಅದಕ್ಕೆ ಇವತ್ತು ಈ ವಿಶೇಷವಾದ ಶ್ರಾವಣ ಪ್ರಾರಂಭ ಆಗುವ ಹಂತದಲ್ಲಿದೆ. ಭಗವಂತ ಶನೇಶ್ವರನ ಒಂದು ಗೀತೆಯನ್ನು ಹಾಡೋಣ. ಛಾಯಾತನಯ ತಮ್ಮೆಲ್ಲರ ಬದುಕನ್ನ ಪಾವನ ಮಾಡಲಿ ಅಂತೇಳಿ ಆ ಶುಭ ಶ್ರಾವಣ, ಪ್ರಥಮ ಶ್ರಾವಣ ಇಪ್ಪತ್ತಾರನೇ ತಾರೀಕಿಂದ ಪ್ರಾರಂಭ. ಈಗ ಆಷಾಢ ಮುಗೀತಾ ಇದೆ ನೋಡಿ. ಇದು ಮಳೆಗಾಲದ ಹೆಬ್ಬಾಗಲು ಅಂತ ಆಷಾಢವನ್ನ ಯಾಕೆ ನಾವು ವಿಶೇಷವಾಗಿ ನಾವೆಲ್ಲ ಸಮಯ ಎಲ್ಲಾ ದೇವ್ರು ಬೇಡ್ತೀವಿ ಅಂದ್ರೆ, ಮಳೆಗಾಲ ಪ್ರಾರಂಭ ಆಗಿ ಇಳೆಯೆಲ್ಲ ತಂಪಾಗಿ ರೈತ ಸಂಕುಲ ಆನಂದವಾಗಿರ್ತದೆ. ಮತ್ತು ಶಿವ ಲಕ್ಷ್ಮೀ ಪಾರ್ವತಿಯರ ಪೂಜೆಗೆ ವಿಶೇಷವಾದಂತ ಒಂದು ಸ್ಥಾನ ಇದೆ. ಅದಕ್ಕೋಸ್ಕರವಾಗಿ ಈ ಕಾರ್ಯಕ್ರಮ. ಆ ಭಗವಂತ ಆ ಶನೇಶ್ವರನನ್ನ ಭಕ್ತಿಯಿಂದ ಬೇಡೋಣ.
ಸುಂದರ ಶ್ರಾವಣ ಶನಿವಾರ ಶನಿದೇವನ ಪೂಜೆಯ ಮಾಡಮ್ಮ. ಸುಂದರ ಶ್ರಾವಣ ಶನಿವಾರ ಶನಿದೇವನ ಪೂಜೆಯ ಮಾಡಮ್ಮ. ಕಾಯುವನು ಕರುಣಾಮಯನು ಗ್ರಹತೇಜನು ಶನಿರಾಜ. ಕಾಯುವನು ಕರುಣಾಮಯನು ಗ್ರಹತೇಜನು ಶನಿರಾಜ. ಸುಂದರ ಶ್ರಾವಣ ಶನಿವಾರ ಶನಿ ಪೂಜೆಯ ಮಾಡಮ್ಮ. ಕಾಶ್ಯಪ ಗೋತ್ರದಿ ಜನಿಸಿಹನು ಈ ಕಲಿಯುಗವನ್ನು ಆಳುವನು. ಕಾಶ್ಯಪ ಗೋತ್ರದಿ ಜನಿಸಿಹನು ಈ ಕಲಿಯುಗವನ್ನು ಆಳುವನು. ನಾನು ಎಂದು ಮೆರೆಯುವ ಮನುಜರ ಗರ್ವ ಹರಣವ ಮಾಡುವನು. ನಾನು ಎಂದು ಮೆರೆಯುವ ಮನುಜರ ಗರ್ವ ಹರಣವ ಮಾಡುವನು. ಗರ್ವ ಹರಣವ ಮಾಡುವನು. ಸುಂದರ ಶ್ರಾವಣ ಶನಿವಾರ ಶನಿ ಪೂಜೆಯ ಮಾಡಮ್ಮ. ನೀಲವರ್ಣನೋ ನೀಲಾಂಜನನು ಕಪ್ಪು ವಸ್ತ್ರ ಪ್ರಿಯನೋ. ನೀಲಾಂಜನನು ನೀಲವರ್ಣನು ಕಪ್ಪು ವಸ್ತ್ರ ಪ್ರಿಯನೋ. ಚತುರ್ಭುಜಾಧಾರಿ ಗೃದ್ಧ ವಾಹನಾರೂಢ. ಚತುರ್ಭುಜಾಧಾರಿ ವೃದ್ಧ ವಾಹನಾರೂಢ. ಮಮ ದೇವ ಮಹಾದೇವ ಶನಿದೇವ ಕಾಣಮ್ಮ. ಸುಂದರ ಶ್ರಾವಣ ಶನಿವಾರ ಶನಿದೇವನ ನೆನೆಯಮ್ಮ, ಶನಿ ಪೂಜೆಯ ಮಾಡಮ್ಮ, ಕರುಣಾಮಯನ ಕಲಿಯುಗ ವರದನ ಧ್ಯಾನ ಮಾಡಮ್ಮ, ಧ್ಯಾನ ಮಾಡಮ್ಮ, ಧ್ಯಾನ ಮಾಡಮ್ಮ.